Radhavallabha Shri Harivamsha. ಜೈ ಶ್ರೀಕೃಷ್ಣ. ನಮಸ್ಕಾರ ಸ್ನೇಹಿತರೆ, ನಮ್ಮ ಗಂಡು ಮೆಟ್ಟಿದ ನಾಡು ಶ್ರೀ ಸಿದ್ಧಾರೂಢರ ಹುಬ್ಬಳ್ಳಿಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ನಾವು ಪಕ್ಕಾ ಉತ್ತರ ಕರ್ನಾಟಕದವರಾದ ಕಾರಣ ನಮ್ಮ ಬಾಯಾಗ ಹುಬ್ಬಳ್ಳಿ ಹೋಗಿ ಹುಬ್ಳಿ ಆಗೈತಿ. ನಾವು ಜವಾರಿ ಮಂದಿನ ಹಿಂಗ್ ನೋಡ್ರಿ, ನೀವು ಯಾವ್ದಾರ ಗ್ರಾಂಥಿಕ ಭಾಷೆ ನಮ್ಗೆ ಉಚ್ಚಾರ ಮಾಡಕ್ ಹೇಳಿದ್ರೆ ನಮ್ಮ ಬಾಯಾಗ ಸಿಕ್ಕ ಅದು ಶಾರ್ಟ್ಕಟ್ ಆಗಿ ಒಂಥರ ಬ್ಯಾರೆ ಅರ್ಥನ ಕೇಳೋರ್ಗೆ ಅನಿಸ್ತೈತಿ. ಉದಾಹರಣೆಗೆ ಧಾರವಾಡ ಅಂತ 4 ಅಕ್ಷರ ಇದ್ದಿದ್ದ ನಮ್ಮ ಜಿಲ್ಲೆಯ ಹೆಸರು ನಮ್ಮ ಬಾಯಾಗ ಸಿಕ್ಕರ ಅದು 3 ಅಕ್ಷರ ಆಗಿ ಧಾರವಾಡ ಆಕೈತಿ. ನಮ್ಮ ಈ ಉತ್ತರ ಕರ್ನಾಟಕದ ಭಾಷೆಯ ಸೊಗಡು ನಿಮಗೆ ಮತ್ತೆಲ್ಲಿ ಸಿಗುವುದಿಲ್ಲ. ನಮ್ಮ ಹುಬ್ಳಿಗೆ ಛೋಟಾ ಮುಂಬೈ ಅಂತಾನೂ ಕರೀತಾರ. ಇದು ಧಾರವಾಡ ಜಿಲ್ಲೆಯ ಪ್ರಮುಖ ತಾಲೂಕು ಕೇಂದ್ರ ಅಂತ ಅನಿಸ್ಕೊಂಡೈತಿ. ಹೆಂಗ ನಮ್ಮ ಧಾರವಾಡ ಜಿಲ್ಲೆ ಶೈಕ್ಷಣಿಕ ಕ್ಷೇತ್ರದಾಗ ವಿದ್ಯಾಕಾಶಿ ಅಂತ ಕರೆಸ್ಕೊಂಡೈತಲ್ಲ, ಹಂಗ ನಮ್ಮ ಹುಬ್ಳಿ ಕೂಡ ಜಿಲ್ಲೆಯ ಪ್ರಮುಖ ವಾಣಿಜ್ಯ ನಗರ ಮತ್ತು ಛೋಟಾ ಮುಂಬೈ ಅಂತಾನ ಗುರುತಿಸ್ಕೊಂಡೈತಿ. ಹೆಂಗ ಮಹಾರಾಷ್ಟ್ರದಾಗಿರೋ ಮುಂಬೈ ನಗರ ತನ್ನ ಧಾವಂತಮಯ ಜೀವನ ಶೈಲಿ ಮತ್ತು ವಾಣಿಜ್ಯಮಯ ವಹಿವಾಟಿನಿಂದ ಹಗಲು ರಾತ್ರಿ ಮಿಂಚುತೈತೋ, ಹಂಗ ನಮ್ಮ ಹುಬ್ಳಿನೂ ಅತಿ ಹೆಚ್ಚು ಕ್ರಿಯಾಶೀಲ ಚಟುವಟಿಕೆಯ ಉತ್ತರ ಕರ್ನಾಟಕದ ಭಾಗದ ಹೆಗ್ಗುರುತಾಗಿದೆ. ಅದರ ಸಂಬಂಧ ಇದಕ್ಕೆ ಛೋಟಾ ಮುಂಬೈ ಅಥವಾ ಛೋಟಾ ಬಾಂಬೆ ಅಂತ ಹೆಸರು ಬಿದ್ದೈತಿ. ನಮ್ಮ ರಾಜ್ಯ ಕರ್ನಾಟಕ ರಾಜಧಾನಿ ಬೆಂಗಳೂರಿನ ನಂತರ ಅತಿ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಎರಡನೇ ಅತಿ ದೊಡ್ಡ ನಗರ ನಮ್ಮ ಹುಬ್ಬಳ್ಳಿ. ಮೊದ್ಲಿದಕ್ಕ ಹೂಬಳ್ಳಿ ಅಂತ ಕರಿತಿದ್ರ, ಅಂದ್ರ ಹೂವಿನ ಬಳ್ಳಿ ಅಂತ. ನಮ್ ಬಾಯಾಗ ಸಿಕ್ಕ ಹುಬ್ಬಳ್ಳಿ ಆತ. ಇದಕ್ಕೂ ಮುಂಚೆ ವಿಜಯನಗರದ ಅರಸರ ಕಾಲದಾಗ ಇದಕ್ಕ ರಾಯರ ಹುಬ್ಬಳ್ಳಿ ಮತ್ತು ಪೂರ್ವದ ಹುಬ್ಬಳ್ಳಿ ಅಂತ ಕರಿತಿದ್ರ. ವಿಜಯನಗರದ ಅರಸರ ಕಾಲದಾಗಿಂದಲೂ ನಮ್ಮ ಹುಬ್ಬಳ್ಳಿ ಹತ್ತಿ ಮತ್ತು ಕಬ್ಬಿಣದ ಪ್ರಮುಖ ವ್ಯಾಪಾರದ ಕೇಂದ್ರ ಆಗಿತ್ತು. ಮತ್ತಿದು ಚಾಲುಕ್ಯರ ಆಳ್ವಿಕೆಯಿಂದ ಐತಿಹಾಸಿಕವಾಗಿಯೂ ಗುರುತಿಸಿಕೊಂಡೈತಿ. ಮತ್ ಹಂಗ ನಮ್ಮ ಹುಬ್ಳಿ ಮೊಘಲರು, ಹೈದರಾಲಿ, ಮರಾಠರು ಮತ್ತು ಬ್ರಿಟಿಷರ ಆಳ್ವಿಕೆಗೂ ಒಳಪಟ್ಟಿತ್ತು. ಇಂಥ ಒಂದು ಹುಬ್ಬಳ್ಳಿ ಒಳಗೆ ಎರಡು ಭಾಗ ಅದಾವ, ಒಂದು ಹಳೆ ಹುಬ್ಳಿ, ಇನ್ನೊಂದು ಹೊಸ ಹುಬ್ಳಿ. ಈ ರಾಯರ ಹುಬ್ಳಿ ಅಂತ ಏನೈತಲ್ಲ, ಇದ ಈಗ ಹಳೆ ಹುಬ್ಳಿ ಆಗೈತಿ. ಇನ್ನ ಸವನೂರು ನವಾಬ್ರು ಈ ಹುಬ್ಳಿ ಆಳ್ತಿರ್ಬೇಕಾದ್ರ ಬಸಪ್ಪ ಶೆಟ್ರ್ ಅಂತ ಒಬ್ರು ವ್ಯಾಪಾರಿ ಇದ್ರ. ಇವರು ಆ ನವಾಬ್ರಿಂದ ಒಪ್ಪಂದ ಮಾಡಿಕೊಂಡ ಈಗಿನ ದುರ್ಗದ ಬೈಲಿನ ಆಜು ಬಾಜು ಪ್ರದೇಶಗಳನ್ನ ಡೆವಲಪ್ ಮಾಡಿ ಹೊಸ ಹುಬ್ಳಿ ಅಂತ ನಿರ್ಮಾಣ ಮಾಡಿ ಅದನ್ನೊಂದು ಪ್ರಮುಖ ವಾಣಿಜ್ಯ ಕೇಂದ್ರವನ್ನಾಗಿ ಕಟ್ಟಿಕೊಟ್ಟಿದ್ರು. ಮುಂದಕ್ಕ 1880ರಾಗ ಬ್ರಿಟಿಷರು ಹುಬ್ಬಳ್ಳಿಯಾಗ ಒಂದು ರೈಲ್ವೆ ಕಾರ್ಯಾಗಾರವನ್ನು ಸ್ಟಾರ್ಟ್ ಮಾಡಿ ಈ ಒಂದು ಸ್ಥಳವನ್ನು ಪ್ರಸಿದ್ಧ ಕೈಗಾರಿಕಾ ಸ್ಥಳವನ್ನಾಗಿ ರೂಪಿಸಿದ್ರಂತ ನಮ್ಮ ಪೂರ್ವಜರು ಹೇಳ್ತಿದ್ರು.
ನಮ್ಮ ಹುಬ್ಳಿ ಮುಂಬೈ, ಗೋವಾ, ಡೆಲ್ಲಿ, ಬೆಂಗಳೂರು ಅಷ್ಟ ಅಲ್ದ ನಮ್ಮ ಭಾರತದ ಅನೇಕ ಮುಂಚೂಣಿ ನಗರಗಳೊಂದಿಗೆ ವ್ಯಾಪಾರ ವಹಿವಾಟನ್ನು ಹೊಂದೈತಿ. ನಮ್ಮ ಹುಬ್ಳಿ ಮತ್ತು ಧಾರವಾಡಕ್ಕ ಅವಳಿ ಜವಳಿ ನಗರ ಅಂತ ಕರೀತಾರ. ಇವೆರಡರ ನಡಬರ್ಕ 20 ಕಿಲೋಮೀಟರ್ ಅಂತರ ಇದ್ರೂ ಕೂಡ ಯಾವ್ದು ಹುಬ್ಳಿ ಯಾವ್ದು ಧಾರವಾಡ ಅನ್ನುವಷ್ಟು ಕನ್ಫ್ಯೂಸ್ ಆಗುವಂಗ ಒಂದಕ್ಕೊಂದು ಅಂಟ್ಕೊಂಡ್ ಬಿಟ್ಟಾವ್. ಹಂಗಾಗಿ 1962ರಾಗ ಎರಡೂ ಪಟ್ಟಣ ಸೇರಿಸಿ ಏಕನಗರ ಅಂತ ಪರಿಗಣಿಸಿ, ಅಂದ್ರ ಹುಬ್ಳಿ ಧಾರವಾಡ 1 ಅಂತ ಮಾಡಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ರಚನೆ ಮಾಡಿದ್ರ. ಬೆಂಗಳೂರಿನ ನಂತರ ಕರ್ನಾಟಕದಲ್ಲಿ ಅತಿ ದೊಡ್ಡ ಮಹಾನಗರ ಪಾಲಿಕೆ ಅಂತಂದ್ರ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ. ನಮ್ಮ ಇಡೀ ರಾಜ್ಯದಾಗ ಇಂಥ ಒಂದು ದ್ವಿನಗರ ಪಾಲಿಕೆ ಮತ್ತೊಂದಿಲ್ಲ. ನಮ್ಮ ಹುಬ್ಳಿ ಹತ್ತಿ ಮತ್ತು ಶೇಂಗಾ ಬೆಳೆಗೆ ಹೆಸರುವಾಸಿಯಾಗೈತಿ ಮತ್ತಿ ಬೆಳೆಗಳ ಪ್ರಮುಖ ವ್ಯಾಪಾರ ಕೇಂದ್ರವೂ ಆಗೈತಿ. ಇದೇ ತರ ನಮ್ಮ ಹುಬ್ಬಳ್ಳಿ ಕೈಮಗ್ಗ ಘಟಕ ಮತ್ತು ಜವಳಿ ಘಟಕಗಳನ್ನು ಹೊಂದೈತಿ. ನಮ್ಮ ಹುಬ್ಬಳ್ಳಿಯ ಅಮರಗೋಳದಾಗಿರೋ ಕೃಷಿ ಉತ್ಪನ್ನ ಮಾರುಕಟ್ಟೆ ಏಷ್ಯಾ ಖಂಡದಾಗಿರೋ ಇಡೀ ಮಾರುಕಟ್ಟೆಯೊಳಗ ನಮ್ದ ಮೊದಲೈತಿ. ಇಲ್ಲಿರೋ ಹತ್ತಿ ಮಾರುಕಟ್ಟೆ ನಮ್ಮ ದೇಶದಾಗ ಬಹಳ ದೊಡ್ಡ ಕಾಟನ್ ಮಾರ್ಕೆಟ್ ಅಂತ ಹೆಸರು ಕುಂತೈತಿ. ಗ್ರೀನ್ ಸಿಟಿ ಯೋಜನೆಗೆ ವಿಶ್ವ ಬ್ಯಾಂಕ್ನಿಂದ ಆಯ್ಕೆಯಾದ ನಮ್ಮ ಭಾರತ ದೇಶದ 3 ನಗರಗಳ ಪೈಕಿ ನಮ್ಮ ಹುಬ್ಬಳ್ಳಿ ಧಾರವಾಡ ಕೂಡ ಸೇರಿಕೊಂಡವು. ಇನ್ನೆರಡು ನಗರ ಯಾವ್ಯಾವ ಅಂದ್ರ ಒಂದು ಸಿಮ್ಲಾ, ಇನ್ನೊಂದು ಪಂಜಿ. ಇದಿಷ್ಟ ಅಲ್ಲದ ಕೇಂದ್ರ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಸ್ಮಾರ್ಟ್ ಸಿಟಿ ಮತ್ತು ಸೋಲಾರ್ ಸಿಟಿ ಯೋಜನೆಗೂ ಕೂಡ ನಮ್ಮ ಹುಬ್ಬಳ್ಳಿ ಧಾರವಾಡ ಆಯ್ಕೆಯಾಗ್ಯಾವ. ಮತ್ ನಮ್ಮ ಹುಬ್ಳ್ಯಾಗ ಏಷ್ಯಾ ಖಂಡದಲ್ಲಿಯೇ ಮೊಟ್ಟ ಮೊದಲ ಸಂಪೂರ್ಣ ಹವಾನಿಯಂತ್ರಿತವಾದ ಅತಿದೊಡ್ಡ ತಾಲೂಕು ನ್ಯಾಯಾಲಯ ಸಂಕೀರ್ಣ ಹೊಂದಿರುವ ಕೀರ್ತಿ ವಾಣಿಜ್ಯ ನಗರಿ ನಮ್ಮ ಹುಬ್ಳಿಗೆ ಸಲ್ತೈತಿ. ಇದು ಸರಿ ಸುಮಾರು 5 ಎಕರೆ ಜಾಗದಾಗ 122 ಕೋಟಿ ವೆಚ್ಚದಲ್ಲಿ ಹುಬ್ಬಳ್ಳಿಯ ವಿದ್ಯಾನಗರದಾಗ ಈ ಒಂದು ನ್ಯಾಯಾಲಯ ಸಂಕೀರ್ಣ ತಲೆ ಎತ್ತಿ ನಿಂತೈತಿ. 7 ಅಂತಸ್ತಿನ್ಯಾಗ ಏನಿಲ್ಲ ಅಂದ್ರೂ 20 ನ್ಯಾಯಾಲಯಗಳನ್ನ ತನ್ನ ಹೊಟ್ಯಾಗ ಇಟ್ಕೊಂಡೈತಿ. ಹಂಗಾಗಿ ನಾವ್ ಇದಕ್ಕೆ ಹೊಸ ಕೋರ್ಟ್ ಅಂತ ಕರಿತೀವಿ. ಭಾರಿ ಖತರ್ನಾಕ್ ಆಗೈತಾ ಮತ್ತಿದ. ನಮ್ ಹುಬ್ಳ್ಯಾಗ ಏನಿಲ್ಲ ಅಂತ ಮಾಡಿರಿ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಐತಿ, ಏಷ್ಯಾ ಖಂಡದಾಗ ಅತ್ಯಂತ ಉದ್ದವಾದ ರೈಲ್ವೆ ಸ್ಟೇಷನ್ ಐತಿ, ರಸ್ತೆ ಸಾರಿಗೆ ಸೌಕರ್ಯ ಅದು ನಂಬರ್ 1 ಐತಿ. ಹಿಂಗಾಗಿ ನಮ್ಮ ಹುಬ್ಳಿ ಒಂದು ಪ್ರಮುಖ ಸಾರಿಗೆ ಕೇಂದ್ರ ಅಂತ ಅನಿಸ್ಕೊಂಡೈತಿ.
ನಮ್ಮ ಹುಬ್ಳಿ ನೈಋತ್ಯ ರೈಲ್ವೆ ವಲಯ ಮತ್ತು ಹುಬ್ಬಳ್ಳಿಯ ರೈಲ್ವೆ ವಿಭಾಗದ ಪ್ರಧಾನ ಕೇಂದ್ರ ಗದಗ್ ರೋಡ್ನ್ಯಾಗ ಐತಿ. ನಮ್ಮ ಹುಬ್ಳಿ ರೈಲ್ವೆ ಜಂಕ್ಷನ್ 3 ರೈಲ್ವೆ ಮಾರ್ಗಗಳನ್ನು ಹೊಂದೈತಿ. ಒಂದು ಬೆಂಗಳೂರು ಪುಣೆ, 2 ಹುಬ್ಳಿ ಸೊಲ್ಲಾಪುರ, 3 ಹುಬ್ಬಳ್ಳಿ ಹೊಸಪೇಟೆ ರೈಲು ಮಾರ್ಗಗಳು ಇಲ್ಲೇ ಬಂದು ಕೂಡ್ತಾವು. ಮತ್ತ ಹಂಗ ನಮ್ಮ ಹುಬ್ಳಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಪ್ರಧಾನ ಕೇಂದ್ರ ಕೂಡ ಆಗೈತಿ. ನಮ್ಮ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಎರಡು ಪ್ರಮುಖವಾದ ಆಂದೋಲನ ಅಂತಂದ್ರ ಒಂದು ಸಿಪಾಯಿ ದಂಗೆ, ಇನ್ನೊಂದು ಕ್ವಿಟ್ ಇಂಡಿಯಾ ಚಳುವಳಿ. ಇಂಥ ಒಂದು ಚಳುವಳಿಗೆ ನಮ್ಮ ಹುಬ್ಬಳ್ಳಿ ಸಾಕಷ್ಟು ವೀರ ಮತ್ತು ಶೂರರಾದ ಹೋರಾಟಗಾರರನ್ನು ಕೊಟ್ಟೈತಿ. ಇಂಥ ಒಂದು ವೀರರಲ್ಲೇ ಪ್ರಮುಖರಾದ 13 ವರ್ಷದ ಬಾಲಕ ನಾರಾಯಣ್ ಮಹಾದೇವ್ ಧೋನಿ ಅವರು ಅತ್ಯಂತ ವೀರಾವೇಶದಿಂದ ಹೋರಾಡಿ ಹುತಾತ್ಮರಾದವರು. ಅಂಥವ್ರನ್ನೆಲ್ಲ ಈ ಟೈಮ್ನಾಗ ನಾವೆಲ್ಲರೂ ನೆನಪು ಮಾಡ್ಕೋಬೇಕು. ಯಾಕಂದ್ರ ಇಂಥವ್ರಿಂದಲೇ ಏನೋ ಈ ನಮ್ಮ ಹುಬ್ಬಳ್ಳಿಗೆ ಗಂಡು ಮೆಟ್ಟಿದ ನಾಡು ಅಂತ ಹೆಸರು ಬಿದ್ದೈತಿ. ಮತ್ ನಮ್ಮ ಹುಬ್ಬಳ್ಳಿ ಕರ್ನಾಟಕ ಏಕೀಕರಣದ ಚಳುವಳಿಯೊಳಗ ಅತ್ಯಂತ ಪ್ರಮುಖ ಪಾತ್ರ ವಹಿಸಿತ್ತ. ಈ ಕರ್ನಾಟಕ ಏಕೀಕರಣದ ಬಗ್ಗೆ ಅಂತಿಮ ತೀರ್ಮಾನ ಮಾಡಾಕ ನಿಜಲಿಂಗಪ್ಪನವರ ಅಧ್ಯಕ್ಷತೆಯಲ್ಲಿ ಕಟ್ಟಕಡೆ ಸಭೆ ನಡೆದಿದ್ದು ಈ ನಮ್ಮ ಹುಬ್ಳ್ಯಾಗ. ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಬಹಳ ಫೇಮಸ್ ಐತಿ. ಯಾಕಂದ್ರ ಇಲ್ಲಿ ಕಂಡಾಪಟ್ಟಿ ಸಿನಿಮಾ ಶೂಟಿಂಗ್ ನಡ್ದಾವ್. ನೀವು ನೋಡಿರ್ಬೇಕ, ಆಕಸ್ಮಿಕ ಫಿಲ್ಮ್ ಒಳಗ ಒಂದ್ ಹಾಡ್ ಬರ್ತೈತಿ, ಹುಟ್ಟಿದರೆ kannada ನಾಡಲ್ಲಿ ಹುಟ್ಟಬೇಕಂತ. ಡಾಕ್ಟರ್ ರಾಜ್ಕುಮಾರ್ ಡ್ಯಾನ್ಸ್ ಮಾಡಿದ್ ನೋಡಿದ್ರ ನಿಮ್ಗ ಗೊತ್ತಾಕತಿ ಈ ಸರ್ಕಲ್ ಎಷ್ಟ್ ಫೇಮಸ್ ಐತಂತ. ಮತ್ ನಮ್ಮಲ್ಲಿ ಗಣೇಶ ಹಬ್ಬ ಬಂತಂದ್ರ ಮುಗ್ದ ಹೋತ, ಎಲ್ಲಾ main circle full house, road jam. ಆ ನಮನಿ ಗಣಪತಿ ಹಬ್ಬ ಆಚರಿಸ್ತಾರ ಇಲ್ಲಿ. ಇನ್ನೊಂದ್ ಸ್ವಲ್ಪ ದಿವ್ಸ ಹೋದ್ರ ಮುಂಬೈನ ಸೈಡ್ ಹೋಗಿತ್ತೇವಂತ ಅನಸ್ತೈತಿ. 11 ದಿವ್ಸ ಗಣಪತಿ ಕುಂದಿರ್ತಾವ. ಅವನ್ ನೋಡಾಕ ಲೋಕಲ್ ಮಂದಿ ಅಷ್ಟ ಅಲ್ದ ಆಜು ಬಾಜು ಹಳ್ಳಿ ಮಂದಿ ಸಹಿತ ಬರ್ತಾರ. ಕರ್ನಾಟಕ ರಾಜ್ಯದ ಸರ್ಕಾರಿ ಕಚೇರಿಗಳು ಬೆಂಗಳೂರನ್ ಬಿಟ್ರೆ ಅತಿ ಹೆಚ್ಚು ಸಂಖ್ಯೆಯೊಳಗ ಇರುದಂದ್ರ ನಮ್ಮ ಹುಬ್ಳ್ಯಾಗ. ಇಲ್ಲೇ ಸರಿಸುಮಾರು 1 ಲಕ್ಷಕ್ಕೂ ಹೆಚ್ಚು ಉದ್ಯಮ ಮತ್ತು ಸಣ್ಣ ಗಾತ್ರದ ಅನೇಕ ಕೈಗಾರಿಕಾ ಘಟಕಗಳಿವೆ. ಭಾರತ್ ಸರ್ಕಾರ ನಮ್ಮ ಹುಬ್ಳ್ಯಾಗ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಮತ್ತು ಆರ್ಯಭಟ ಟೆಕ್ನಾಲಜಿ ಪಾರ್ಕ್ಗಳನ್ನ ಸ್ಥಾಪನೆ ಮಾಡೈತಿ. ಹಿಂಗಾಗಿ IT ಕ್ಷೇತ್ರದಾಗ ನಮ್ಮ ಹುಬ್ಳಿ ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ಹೇಳುವಂಗ ಮಾಡೈತಿ. ನಮ್ಮ ರಾಷ್ಟ್ರಧ್ವಜ ತಯಾರಿಕೆಗೆ ಭಾರತೀಯ ಮಾನಕ ಸಂಸ್ಥೆಯಿಂದ ಮಾನ್ಯತೆ ಪಡೆದ ದೇಶದ ಏಕೈಕ ಸಂಸ್ಥೆ ಕರ್ನಾಟಕ ಖಾದಿ ಗ್ರಾಮೋದ್ಯೋಗ, ಇದು ಬೆಂಗೇರ್ಯಾಗ ಐತಿ.
ಇದನ್ನ ಸ್ಥಾಪನೆ ಮಾಡಿದವರು ಸ್ವಾತಂತ್ರ್ಯ ಹೋರಾಟಗಾರ ವೆಂಕಟೇಶ್ ಮಾಗಡಿ ಅವರು. ಪ್ರಪ್ರಥಮವಾಗಿ ಇವರಿಂದ 1875ರಾಗ ಶುರುವಾದ ಈ ಖಾದಿ ಸಂಸ್ಥೆ ಸಾವಿರಾರು ಗ್ರಾಮೀಣ ಪ್ರತಿಭೆಗಳಿಗೆ ಕೆಲಸ ಕೊಟ್ಟೈತಿ. ಇಲ್ಲಿ ತಯಾರಾಗುವ ಅಪ್ಪಟ ಖಾದಿ ರಾಷ್ಟ್ರಧ್ವಜ ಡೆಲ್ಲಿ ಕೆಂಪುಕೋಟೆಯಿಂದ ಹಿಡಿದು ಅಂತಾರಾಷ್ಟ್ರೀಯ ಮಟ್ಟದಾಗೂ ರಾರಾಜಿಸುತ್ತಿವೆ. ನಮ್ಮ ಹುಬ್ಳ್ಯಾಗ ಹೊರಗಿನಿಂದ ಬಂದವರಿಗೆ ನೋಡಾಕ ಒಳ್ಳೊಳ್ಳೆ ಪ್ರೇಕ್ಷಣೀಯ ಸ್ಥಳಗಳಿಗೇನು ಕಮ್ಮಿ ಇಲ್ಲ. ಯಾರ ಬಂದ್ರು ಮೊದ್ಲು ಅವ್ರು ಕರ್ಕೊಂಡ್ ಹೋಗುದು ಎಲ್ಲಿಗಂದ್ರ ನಮ್ಮ ಸಿದ್ಧಾರೂಢ ಮಠಕ್ಕ. ಯಾಕಂದ್ರ ಹುಬ್ಬಳ್ಳಿ ಅಂದ್ರ ಸಿದ್ಧಾರೂಢ ಮಠ, ಸಿದ್ಧಾರೂಢ ಮಠ ಅಂದ್ರ ಹುಬ್ಬಳ್ಳಿ ಅನ್ನುವಷ್ಟ್ರ ಮಟ್ಟಿಗೆ ಫೇಮಸ್ ಆಗೈತಿ ನಮ್ಮ ಸಿದ್ಧಾರೂಢಜ್ಜನ ಮಠ. ಸಿದ್ಧಾರೂಢರ ರೊಟ್ಟಿ ತಿಂದೋರೆಲ್ಲ ಗಟ್ಟಿ ಅಂತ ಒಮ್ಮೆ ಏನಾರ ನೀವು ಈ ಮಠದಾಗ ಪ್ರಸಾದ ಓಂ ನಮ ಶಿವಾಯ ಅಂತ ಅನ್ಕೊಂತ ತಿಂದ್ರಂದ್ರ ನಿಮ್ಮ ಜನ್ಮ ಪಾವನಕ್ಕೈತಿ. ನಮ್ಮ ಸಿದ್ಧಾರೂಢ ಸ್ವಾಮಿಗಳು ಬಹಳ ಪವಾಡ ಪುರುಷರದಾರ. ಶ್ರೀ ಸಿದ್ಧಾರೂಢರ ಗದ್ದಿಗೆ ಭಕ್ತರ ಪ್ರಮುಖ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕೇಂದ್ರ ಆಗೈತಿ. ಈ ಮಠದಾಗ ಓಂ ನಮ ಶಿವಾಯ ಮಂತ್ರ 24x7 ನಡೀತಿರ್ತೈತಿ. ಮತ್ತಿಲ್ಲಿ ಸಿದ್ಧಾರೂಢರ ಜ್ಯೋತಿ ಎಷ್ಟೋ ದಶಕ ಕಳೆದ್ರು ಆರಿದ್ ನೋಡೇ ಇಲ್ಲ ಯಾರು. ಕರೋನಾ ಟೈಮ್ನಾಗು ಇಡೀ ದೇಶ ಬಂದಿದ್ರ ನಮ್ಮ ಸಿದ್ಧಾರೂಢಜ್ಜನ ಮಠ ಮುಚ್ಚೇ ಇಲ್ಲ. 1929ರಾಗ ಲಿಂಗೈಕ್ಯರಾದ ಸಿದ್ಧಾರೂಢ ಸ್ವಾಮಿಗಳ ಸವಿ ನೆನಪಿಗಾಗಿ ಈ ಮಠ ಕಟ್ಟಿದ್ರ. ಈಗಿದ ಅದ್ವೈತ ತತ್ವ ಮತ್ತು ಸಿದ್ಧಾರೂಢರ ಜ್ಞಾನ ಬೋಧನೆಗಳನ್ನು ಹರಡುವ ಕೇಂದ್ರ ಆಗೈತಿ. ಈ ಮಠಕ್ಕ ಮಹಾತ್ಮ ಗಾಂಧೀಜಿ ಮತ್ತು ಲೋಕಮಾನ್ಯ ತಿಲಕರಂತ ಮಹಾನ್ ವ್ಯಕ್ತಿಗಳು ಭೇಟಿ ಕೊಟ್ಟಾರ. ಇಲ್ಲಿ ಪ್ರತಿ ವರ್ಷ ತೆಪ್ಪು ತೇರು ಎಳಿತಾರ, ಅಂದ್ರ ಜಲರಥೋತ್ಸವ ನಡಿತೈತಿ. ಇದನ್ನ ನೋಡಾಕ ಭಕ್ತ ಜನ ದೇಶದ ಮೂಲೆ ಮೂಲೆಗಳಿಂದ ಬರ್ತಾರ. ಒಂದಿಷ್ಟ್ ಮಂದಿ ಅಂತೂ ಒಂದ್ ತಿಂಗಳ ಮುಂಚೆನ ಊರ್ ಬಿಟ್ಟು ನಡ್ಕೊಂತ ಬರೋದ್ ನೋಡಿದ್ರ ಶಿವಗಣಗಳು ಕೈಲಾಸಕ್ ಹೊಂಟಂಗ ಕಾಣಿಸ್ತಿರ್ತೈತಿ. ಬ್ರಾಹ್ಮಿ ಮುಹೂರ್ತದ ಮಂಗಳಾರತಿ ನೋಡಿ ಬಿಟ್ರಂತೂ ಸಿದ್ಧಾರೂಢಜ್ಜನ ಮಠನ ಭೂ ಕೈಲಾಸ. ವರ್ಷಕ್ಕೊಮ್ಮೆ ಜಾತ್ರೆ ಆಕತಿ. ಎಷ್ಟಂತ ಹೇಳುದ್ರಿ ಮಠದ ಬಗ್ಗೆ, ಬಾಳ ಹೇಳಿ ಬಾಳೋ ತನಕ ಹೋದ್ರ ಅನ್ನೋದು ಬ್ಯಾಡ. ಹಂಗಾಗಿ ನೀವ ಒಮ್ಮೆ ಬಂದು ನೋಡ್ರಿ, ಓಕೆ. ಮತ್ತಿಲ್ಲಿ ನೃಪತುಂಗ ಬೆಟ್ಟ ಐತಿ. ಈ ಬೆಟ್ಟದ ಮ್ಯಾಲ ನಿಂತ ಅವಳಿ ಜವಳಿ ನಗರದ ಅದ್ಭುತವಾದ ಸೀನರಿ ನೋಡ್ಬೋದು. ಈ ಬೆಟ್ಟದ ತುದ್ಯಾಗ ದೇವಿ ಗುಡಿ ಐತಿ. ಹಂಗಾಗಿ ಇಲ್ಲಿ ಬಂದವ್ರಿಗೆ ಶಾಂತಿ ಸಿಗ್ತೈತಿ. ಒಂಥರ ಇದ ಧರೆಗಿಳಿದ ಸ್ವರ್ಗ ಇದ್ದಂಗ. ಮತ್ತಿಲ್ಲಿ ಸಂಜೆ ಮುಂದ ಸೂರ್ಯ ಮುಳುಗುದ್ ನೋಡಾಕ ಬಾಳ ಮಂದಿ ಬರ್ತಾರ. ಹಂಗ ಸ್ವಲ್ಪ ಕೆಳಗಿಳಿದ್ರ ಉಣಕಲ್ ಕೆರಿ ಬರ್ತೈತಿ. ಇದು ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ ಇಂದ 3-4 ಕಿಲೋಮೀಟರ್ ದೂರ ಐತಿ. ಈ ಕೆರಿಗೊಂದು ದಶಕಗಳಷ್ಟು ಇತಿಹಾಸನ ಐತಿ. ಇದು ಸುಮಾರು 200 ಎಕರೆದಾಗ ಹಬ್ಬೈತಿ. ಮತ್ತ ಕೆರಿ ನಡಬರ್ಕ ಸ್ವಾಮಿ ವಿವೇಕಾನಂದರ ಪ್ರತಿಮೆ ಐತಿ. ಇತ್ತಿತ್ಲಾಗಿ ಇಲ್ಲಿ ಬೋಟಿಂಗ್ ವ್ಯವಸ್ಥೆನೂ ಮಾಡ್ಯಾರ. ಮಂದಿ ಇಲ್ಲಿ ಬಂದ ವನಭೋಜನ ಮಾಡಿ ಸೂರ್ಯ ಮುಳುಗುದ್ ನೋಡೇ ಮನಿಗ್ ಹೋಕಾರ. ಈ ಉಣಕಲ್ ಕೆರಿ ನಮ್ಮ ಹುಬ್ಬಳ್ಳಿ ಒಳಗ ಪ್ರಮುಖ ಆಕರ್ಷಣೀಯ ಸ್ಥಳ ಅಂತ ಅನಸ್ಕೊಂಡೈತಿ.
ನಮ್ ಹುಬ್ಳ್ಯಾಗ ಹಿಂಗ ನೋಡು ಜಾಗ ಬಾಳ ಅದಾವು. ಆದ್ರ ನಾನ್ ಮೇನ್ ಮೇನ್ ಅಷ್ಟ ಹೇಳ್ಕೊಂತ ಹೊಕ್ಕೇನಿ. ತಡಸ್ ಕ್ರಾಸ್ನ್ಯಾಗ ಗಾಯತ್ರಿ ದೇವಸ್ಥಾನದ ತಪೋವನ ಐತಿ. ರಾಯಾಪುರದಾಗ ಇಸ್ಕಾನ್ ಟೆಂಪಲ್ ಐತಿ. ಶಿರಡಿ ಸಾಯಿಬಾಬಾ ಗುಡಿ ಒಂದಲ್ಲಂತ ಎರಡೆರಡ್ ಅದಾವು. ಒಂದ್ ನೃಪತುಂಗ ಬೆಟ್ಟದ ಕೆಳಗೈತಿ, ಇನ್ನೊಂದು ಹಳೆ ಕೋರ್ಟ್ ಸರ್ಕಲ್ನ್ಯಾಗ ಐತಿ. ಮಠ ಎರಡು ಘಟ ಒಂದು ಅಂತ ಹೇಳಿ ಉಣಕಲ್ ಸಿದ್ದಪ್ಪಜ್ಜನ ಮಠ ಎರಡೆರಡು ಮಠ ಅದಾವ. ಧಾರವಾಡಕ್ಕೆ ಹೋಗೋ ರೋಡ್ನ್ಯಾಗ ಸಂಜೀವಿನಿ ಪಾರ್ಕ್ ಬರ್ತೈತಿ. ಶಂಕರ್ ಮಠ ಐತಿ. ಕಾರವಾರ ರೋಡ್ನ್ಯಾಗ ವಾಟರ್ ವರ್ಲ್ಡ್ ಐತಿ. ಭವಾನಿ ಶಂಕರ ದೇವಸ್ಥಾನ ಐತಿ. ಮತ್ತ ಹಂಗ ಹೆಸರುವಾಸಿಯಾದ ಚರ್ಚ್ಗಳು, ಮಸೀದಿಗಳು, ಗುರುದ್ವಾರ, ಜೈನ ಮಠ, ಇನ್ನೂ ಅನೇಕ ಧಾರ್ಮಿಕ ಸ್ಥಳ ಅದಾವು. ಇನ್ನು ವಿದ್ಯೆ ಅಂತ ಬಂದ್ರ ಕರ್ನಾಟಕ ಕಾನೂನು ವಿಶ್ವವಿದ್ಯಾಲಯ, ಲಾ ಯೂನಿವರ್ಸಿಟಿ ಅಂತಾರ ಅದಕ್ಕ. Karnataka Institute of Medical Science, KMCRI ಅಂತಾರ. KLE University, Nehru Art and Science College ಮತ್ತ ಕಾಮರ್ಸ್ ಕಾಲೇಜ್, PC ಜಾಬಿನ Kotambari college, KLE JG college, ಹಿಂಗ ಇವು ಸಹಿತ ಬಾಳ ಅದಾವ. ಇಲ್ಲಿಯ ಫೇಮಸ್ ತಿನಿಸುಗಳಂತಂದ್ರ ಮಿರ್ಚಿ ಬಜ್ಜಿ, ಗಿರ್ಮಿಟ್ಟ, ಜೋಳದ ರೊಟ್ಟಿ ಊಟ, ಧಾರವಾಡ ಪೇಡ ಅಂತೂ ನಿಮ್ಗೆ ಗೊತ್ತೈತಿ. ಇದು ಹುಬ್ಬಳ್ಳಿಯಾಗೂ ಫೇಮಸ್ ಐತಿ. ಇಡ್ಲಿ ದಾಸ್ ಅಂತೂ common, Punjabi thali, North Indian thali, ಹಿಂಗ ಎಲ್ಲಾ ರಾಜ್ಯದ ವಿಶೇಷವಾದ ಅಡುಗೆ ಮಾಡೋರು ನಮ್ ಹುಬ್ಳ್ಯಾಗ ಸಿಗ್ತಾರ. ಇತ್ತಿತ್ಲಾಗ egg rice, Chinese fast food ನಾವು ಏನು ಕಮ್ಮಿ ಇಲ್ಲ, ಒಂದ್ ಕೈ ನೋಡೇ ಬಿಡುನಂತ ಅವು ರೇಸ್ನ್ಯಾಗ ಪೈಪೋಟಿ ಮಾಡಾಕತ್ತಾವು. ಒಟ್ನ್ಯಾಗ ಏನ್ ತಿಂತೀರಿ, ಏನ್ ಕುಡಿತೀರಿ, ಎಂತದೇ ನಿಮಗ್ ಟೇಸ್ಟ್ ಬೇಕಂದ್ರು ಎಲ್ಲಾ ನಮ್ಮ ಹುಬ್ಬಳ್ಳಿ ಒಳಗ ಸಿಗ್ತೈತಿ. ಹಂಗಾಗಿ ಒಮ್ಮೆರ ಇಲ್ಲಿಗೆ ಬಂದ್ ಗಿರ್ಮಿಟ್ಟ, ಮಿರ್ಚಿ ಬಜ್ಜಿ ತಿಂದ ಚಾ ಕುಡೀರಲ್ಲ. ಇನ್ನ ಶಾಕಾಹಾರಿ ಪ್ರಿಯರಿಗಂತೂ ಲಿಂಗಾಯತ ಖಾನಾವಳಿಗಳು ಅದಾವ. ಮಾಂಸಾಹಾರಿ ಪ್ರಿಯರಿಗೂ ಒಳ್ಳೊಳ್ಳೆ ಹೋಟೆಲ್ಗಳದಾವ, ಇಲ್ಲ ಅಂತ ಅನ್ಕೋಬ್ಯಾಡ್ರಿ. ಸ್ನೇಹಿತರೆ, ಹೇಳ್ಕೊಂತ ಹೋದ್ರ ಈ ವಿಡಿಯೋನ ಮುಗಿಯಂಗಿಲ್ಲ. ಈಗಿಷ್ಟ ಸಾಕ. ಮುಂದೇನ್ರ ಹುಬ್ಳಿ ಬಗ್ಗೆ ಹೇಳ್ಬೇಕಂತ ಅನ್ಸಿದ್ರ ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಈ ವಿಡಿಯೋ ನಿಮ್ಗೆ ಹೆಂಗ್ ಅನಸ್ತು ಕಾಮೆಂಟ್ ಮಾಡಿ ತಿಳಿಸ್ರಿ. ಅಲ್ಲಿವರೆಗೂ ನಮಸ್ಕಾರಿಪಾ ದೊಡ್ಡ ಮಂದಿಗೆ. ರಾಧೇ ರಾಧೆ.